ಹಲೋ ಎವ್ರಿವನ್, ವಾಸ್ತವ ಸಂಖ್ಯೆಗಳು ಪಾಠದ ಬಹು ಆಯ್ಕೆ ಪ್ರಶ್ನೆಯಲ್ಲಿ ಐದನೇ ಪ್ರಶ್ನೆಯನ್ನ ನೋಡೋಣ. ಈ ಕೆಳಗಿನವುಗಳಲ್ಲಿ ಭಾಗಲಬ್ಧ ಸಂಖ್ಯೆ ಅಂತ ಕೇಳ್ತಾ ಇದ್ದಾರೆ. ಭಾಗಲಬ್ಧ ಸಂಖ್ಯೆ ಅಂದ್ರೆ ಏನು? ಯಾವ ಸಂಖ್ಯೆಗಳನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಇದೆ, ಹಾಗೆ ಕ್ಯೂ ಸೊನ್ನೆಗೆ ಸಮ ಆಗಿರಬಾರ್ದು ಅನ್ನುವಂತಹದ್ದು ಇಲ್ಲಿನ ಕಂಡೀಷನ್ ಆಗಿರತ್ತೆ. ಮತ್ತೆ ಪಿ ಕ್ಯೂಗಳು ಪೂರ್ಣಾಂಕಗಳಾಗಿರ್ಬೇಕು. ಅಂತಹ ಸಂಖ್ಯೆಗಳನ್ನ ಭಾಗಲಬ್ಧ ಸಂಖ್ಯೆ ಅಂತ ಹೇಳ್ತೀವಿ. ಇಲ್ಲಿ ಆಯ್ಕೆಗಳನ್ನ ನೋಡೋದಿದ್ರೆ ವರ್ಗಮೂಲ 3, ಈ ವರ್ಗಮೂಲ 3ನ್ನ ನಾವು ಪಿ ಬೈ ಕ್ಯೂ ರೂಪದಲ್ಲಿ ಬರೆಯೋದಿಕ್ಕೆ ಸಾಧ್ಯ ಆಗಲ್ಲ, ಹಾಗಾಗಿ ಇದು ಅಭಾಗಲಬ್ಧ ಸಂಖ್ಯೆ ಆಗಿರತ್ತೆ. ಆದ್ರೆ ವರ್ಗಮೂಲ 4 ಏನಿದೆಯಲ್ಲ, ಆಪ್ಷನ್ ಬಿ ಏನಿದೆಯಲ್ಲ, ಈ ವರ್ಗಮೂಲ 4ನ್ನ ನಾವು 2 ಅಂತ ಬರ್ಕೋಬಹುದು. ಯಾಕೆ ಅಂದ್ರೆ 2ರ ವರ್ಗ 4 ಆಗಿರತ್ತೆ. ಎರಡು ಕಡೆಗೆ ವರ್ಗಮೂಲವನ್ನ ಬರೆದಾಗ ಇಲ್ಲಿ ವರ್ಗ ಮತ್ತೆ ವರ್ಗಮೂಲ ಕ್ಯಾನ್ಸಲ್ ಆಗಿ ಹೋಗತ್ತೆ. ಹಾಗಾಗಿ ನಮ್ಗೆ ವರ್ಗಮೂಲ 4 2 ಅನ್ನೋ ಉತ್ತರವನ್ನ ನಾವು ಪಡ್ಕೋಬಹುದಾಗಿದೆ. ಸೊ ಇಲ್ಲೂ ಕೂಡ ವರ್ಗಮೂಲ 4ನ್ನ ನಾವು 2 ಅಂತ ಬರಿಬಹುದು. ಇದೊಂದು ಪೂರ್ಣಾಂಕ ಆಗಿರೋದಕ್ಕೆ ನಾವು ಇದನ್ನ ಪಿ ಬೈ ಕ್ಯೂ ರೂಪದಲ್ಲಿ ಬರ್ಕೋಬಹುದಾಗಿದೆ. ಹಾಗಾಗಿ ವರ್ಗಮೂಲ 4 ಒಂದು ಭಾಗಲಬ್ಧ ಸಂಖ್ಯೆ ಆಗಿರತ್ತೆ. ಸೊ ಆಪ್ಷನ್ ಬಿ ಸರಿಯಾದಂತಹ ಉತ್ತರ ಆಗಿರತ್ತೆ.